ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಮತ್ತೊಂದು ಶುಭ ದಿನದಲ್ಲಿ ನಿಮ್ಮೊಟ್ಟಿಗೆ ದೇವರ ವಾಕ್ಯಗಳನ್ನು ಹಂಚಿಕೊಳ್ಳುವುದರಲ್ಲಿ ನಾನು ತುಂಬ ಸಂತೋಷಿಸುತ್ತೇನೆ. ನೀವು ಕೂಡ ದೇವರ ಸ್ವರವನ್ನು ಕೇಳಿಸಿಕೊಳ್ಳಬೇಕೆಂತಲೂ ದೇವರ ಸಮ್ಮುಖದಲ್ಲಿದ್ದು ದೈವಾಶೀರ್ವಾದ ಹೊಂದಿಕೊಳ್ಳಬೇಕೆಂತಲೂ ಬಂದಿದ್ದೀರಲ್ವಾ? ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವಜನವೇ, ಲೋಕದಲ್ಲಿ ತುಂಬ ಕಳವಳ, ತುಂಬ ಶಬ್ದ, ತುಂಬ ದಿಗ್ಭ್ರಮೆಗಳು ಉಂಟಾಗುತ್ತಾ ಇರುತ್ತವೆ. ಆದರೆ ಯಾವಾಗ ನಾವು ಯೇಸುವಿನೊಂದಿಗೆ ಒಂಟಿಯಾಗಿ ಸಮಯವನ್ನು ಕಳೆಯಲಿಕ್ಕೆ ಇಷ್ಟಪಡುತ್ತೇವೋ ಆ ಒಂದು ಸಂದರ್ಭಗಳು ನಮ್ಮ ಜೀವಿತಗಳನ್ನು ಮುಂದೆ ಉನ್ನತವಾದಂಥ ಒಂದು ಸ್ಥಳಕ್ಕೆ, ಉನ್ನತವಾದಂಥ ಆಶೀರ್ವಾದಕ್ಕೆ ನಡೆಸುತ್ತವೆ. ಈ ದಿನಗಳಲ್ಲಿ ದೇವರೊಂದಿಗೆ, ಯೇಸುವಿನೊಂದಿಗೆ ಏಕಾಂತವಾಗಿ ಸಮಯವನ್ನು ಕಳೆಯುವುದು ಸ್ವಲ್ಪ ಕಷ್ಟಕರವಾದ ವಿಚಾರವೇ. ಆದರೂ ಕೂಡ ಈ ದಿನ ನಾವು ಯೇಸುವಿನೊಂದಿಗೆ ಏಕಾಂತವಾಗಿ ಸಮಯವನ್ನು ಕಲಿಯು ಕಳೆಯುವುದನ್ನು ಕಲಿತುಕೊಂಡ್ರೆ ಅದರ ಆಶೀರ್ವಾದ ಏನು, ಅದರಿಂದ ಪ್ರಯೋಜನಗಳೇನು ಎಂದು ತಿಳಿದುಕೊಳ್ಳೋಣವಾ? ಬನ್ನಿ, ಹಾಗಾದರೆ ದೇವರ ಜೀವವುಳ್ಳ ವಾಕ್ಯವನ್ನ ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ ಹದಿನೇಳನೆಯ ಅಧ್ಯಾಯ ಒಂದನೆಯ ವಚನ. ಯೇಸು ಪೇತ್ರನನ್ನು, ಯಾಕೋಬನನ್ನು, ಇವನ ತಮ್ಮನಾದ ಯೋಹಾನನನ್ನು ಮಾತ್ರ ವಿಂಗಡವಾಗಿ ಕರ್ಕೊಂಡು ಎತ್ತರವಾದ ಬೆಟ್ಟಕ್ಕೆ ಹೋದನು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಯೇಸು ಕ್ರಿಸ್ತರು ಮತ್ತು ಆತನೊಟ್ಟಿಗಿದ್ದಂಥ ಹನ್ನೆರಡು ಜನ ಶಿಷ್ಯರು ಕೂಡ ಪ್ರತಿದಿನ ಹಳ್ಳಿ ಪಳ್ಳಿಗಳಿಗೆ ಸುತ್ತಾಡುತ್ತಿದ್ದರು. ಬೆಳಗಿನಿಂದ ಸಂಜೆಯವರೆಗೂ ವಿಶ್ರಮಿಸಿಕೊಳ್ಳದೆ ಅವರು ದೇವರ ಸೇವೆಯನ್ನ, ಸುವಾರ್ತೆಯನ್ನ ಹಂಚುತ್ತಾ ಜನರನ್ನು, ವ್ಯಕ್ತಿಗಳನ್ನು ಸಂಧಿಸುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಶಿಷ್ಯರೆಲ್ಲರೂ ಯೇಸುವಿನ ಹಾಗೆ ನಡೆದು ಅವರು ದಾಹಗೊಂಡು, ದಣಿದು, ಆಯಾಸಗೊಂಡು ಇರುತ್ತಾ ಇದ್ದರು. ಈ ದಿನಗಳಲ್ಲಿ ನಾವು ಕೂಡ ಹಾಗೆ ಅಲ್ವಾ? ನಮ್ಮ ಕೆಲಸ ಕಾರ್ಯ ಎಲ್ಲದರಲ್ಲಿ ತುಂಬ ದುಡಿದು ದಣಿದು ಆಯಾಸಗೊಳ್ಳುತ್ತೇವೆ. ಆಫೀಸ್ಗೆ ಹೋಗಿ ಬರುವವರು, ಹೊಲಕ್ಕೆ ಹೋಗಿ ಬರುವವರು, ವ್ಯಾಪಾರಕ್ಕೆ ಹೋಗಿ ಬರುವವರು, ಹೀಗೆ ಪ್ರತಿನಿತ್ಯ ನಾವು ದುಡಿದು ದುಡಿದು ಆಯಾಸಗೊಳ್ಳುತ್ತೇವೆ. ಇಂತಹ ಸಂದರ್ಭದಲ್ಲಿ ನಮ್ಮ ದೇಹ ನಮಗೆ ರೆಸ್ಟನ್ನು ಕೋರಿಕೊಳ್ಳುತ್ತದೆ.
ಆದರೆ ಇಲ್ಲಿ ಯೇಸುಸ್ವಾಮಿ ಆತನೊಂದಿಗಿರುವಂಥ ಶಿಷ್ಯರು ಏನು ಮಾಡ್ತಾ ಇದ್ರು? ತಮ್ಮ ಈ ಆಯಾಸಗೊಂಡ ಸಮಯವನ್ನು ಲೆಕ್ಕಿಸದೆ ಮತ್ತೂ ಅವರು ಏನು ಮಾಡ್ತಾ ಇದ್ರು? ದೈವ ಪ್ರಸನ್ನತೆಗೆ ಅವರು ಹೋಗುತ್ತಾ ಇದ್ರು. ತಮ್ಮ ಸಮಯಗಳನ್ನ ದೇವರೊಟ್ಟಿಗೆ ಕಳೀಲಿಕ್ಕೆ ಹೋಗುತ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಯಾರು ಅಲ್ಲಿ ದಾಹವುಳ್ಳವರಾಗಿರುತ್ತಾರೋ, ಯಾರು ಪ್ರಾರ್ಥನೆಗಳ ವಿಷಯದಲ್ಲಿ ಒಳ್ಳೆಯ ಅಭಿಪ್ರಾಯವುಳ್ಳುತ್ತಾರೋ ಉಳ್ಳವರಾಗಿರುತ್ತಾರೋ ಅವರನ್ನು ಮಾತ್ರ ತಾನೇ ಯೇಸು ಸ್ವಾಮಿ ಕರ್ಕೊಂಡೋಗೋದು. ಇರುವುದು ಹನ್ನೆರಡು ಜನರಾದರೂ ಕೂಡ ಆ ಪ್ರಾರ್ಥನೆಗಳಲ್ಲಿ ಹೆಚ್ಚು ಒಲವು, ಯೇಸುವಿನೊಂದಿಗಿರಬೇಕು, ಯೇಸುವಿನ ಹಾಗೆ ನಡೆಯಬೇಕು ಎಂದು ಆಲೋಚಿಸುವವರು ಕೆಲವರು ಮಾತ್ರ ಆಗಿದ್ದರು. ಯೇಸು ಸ್ವಾಮಿಗೆ ಯಾರ ಮೇಲೆಯೂ ತಾರ ತಾರತಮ್ಯ ಇಲ್ಲ, ಮೇಲು ಕೀಳು ಇಲ್ಲ. ಆತನು ಸರ್ವರನ್ನೂ ಏಕರೀತಿಯಾಗಿ ಪ್ರೀತಿಸುತ್ತಾರೆ. ಯೇಸುಸ್ವಾಮಿ ಕೇವಲ ಕ್ರೈಸ್ತರನ್ನೋ ಇಲ್ಲವೇ ಬೇರೆ ಯಾರನ್ನೂ ಅಲ್ಲ, ಎಲ್ಲ ಧರ್ಮ, ಜಾತಿ, ಮತ, ಕುಲ, ಸಂಪ್ರದಾಯ, ಭಾಷೆಗಳನ್ನ ಪ್ರೀತಿ ಮಾಡುತ್ತಾರೆ. ಪ್ರಿಯ ದೇವಜನವೇ, ನಾನು ಹೇಳುವ ಉದ್ದೇಶ ನಿಮಗೆ ಅರ್ಥ ಆಗ್ತಾ ಇದೆಯಾ? ಯೇಸುವಿನ ಶಿಷ್ಯರು ಎಲ್ಲರನ್ನೂ ಆತನು ಪ್ರೀತಿ ಮಾಡಿದನು. ಹನ್ನೆರಡು ಜನ ಶಿಷ್ಯರಿದ್ದರು. ಹನ್ನೆರಡೂ ಜನರನ್ನ ಯೇಸುಸ್ವಾಮಿ ಪ್ರೀತಿ ಮಾಡಿದರು. ಅವರು ತನ್ನೊಟ್ಟಿಗಿರಬೇಕೆಂದು ಆಲೋಚಿಸಿದರು. ಆದರೆ ನನ್ನ ಪ್ರಕಾರವಾಗಿ ಹನ್ನೆರಡೂ ಜನದಲ್ಲಿ ಕೇವಲ ಮೂರು ಜನರು ಮಾತ್ರವೇ ಯಾವಾಗಲೂ ಯೇಸುವಿನೊಂದಿಗೆ ಸಮಯವನ್ನು ಕಳೆಯುವುದಕ್ಕಾಗಿ ಅವರು ಪ್ರಯತ್ನ ಪಡುತ್ತಿದ್ದರು. ಅವರ ಕುರಿತಾಗಿ ಈ ವಾಕ್ಯದಲ್ಲಿ ಯೇಸುಸ್ವಾಮಿ ಪೇತ್ರನನ್ನು, ಯಾಕೋಬನನ್ನು, ಇವನ ತಮ್ಮನಾದ ಯೋಹಾನನನ್ನು ಎಂದು ಹೇಳುತ್ತಾ ಇದೆ. ನೋಡಿ, ಪೇತ್ರನ ಪತ್ರಿಕೆಗಳು ನಿಮಗೆ ಬೈಬಲಲ್ಲಿ ಸಿಗುತ್ತವೆ, ಯಾಕೋಬನ ಪತ್ರಿಕೆಯೂ ಸಿಗುತ್ತದೆ, ಯೋಹಾನನು ಬರೆದ ಸುವಾರ್ತೆ, ಪತ್ರಿಕೆಗಳು, ಪ್ರಕಟಣೆ ಇದೆಲ್ಲವೂ ಸಿಗುತ್ತದೆ. ಪೇತ್ರನು ಯೇಸುಸ್ವಾಮಿಯ ಯೇಸುಸ್ವಾಮಿ ಪೇತ್ರನನ್ನ ಆಯ್ಕೆ ಮಾಡಿಕೊಂಡು, ಪೇತ್ರ, ನಿನ್ನ ಕೇಪ ಬಂಡೆಗಲ್ಲು, ನಿನ್ನ ಮೇಲೆ ನಿನ್ನ ಮೇಲೆ ಬಂಡೆಗಲ್ಲಿನ ಮೇಲೆ ಸಭೆಯನ್ನ ಕಟ್ಟುತ್ತೇನೆ ಎಂದು ಯೇಸುಸ್ವಾಮಿ ಪೇತ್ರನ ಕುರಿತಾಗಿ ಹೇಳಿದರು. ನನ್ನ ಪ್ರೀತಿಯ ಶಿಷ್ಯನೆಂದು ಯೋಹಾನನನ್ನ ಕರೆದನು. ಅದೇ ರೀತಿ ಯಾಕೋಬನನ್ನು ಕೂಡ. ನಾನು ಇಲ್ಲಿ ಹೇಳಲಿಕ್ಕೆ ವಿಷಯ ಬರುವುದೇನೆಂದರೆ, ನಮ್ಮಲ್ಲಿ ಅನೇಕರಿದ್ದೇವೆ, ಕ್ರೈಸ್ತರಿದ್ದೇವೆ, ಪ್ರತಿದಿನ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬರುವಂತವರು ಇದ್ದೇವೆ. ಎಷ್ಟು ಜನ ನಾವು ನಿಜವಾಗಿಯೂ ದೇವರೊಂದಿಗೆ, ಯೇಸುವಿನೊಂದಿಗೆ ನಮ್ಮ ಸಮಯವನ್ನು ಕಳೆಯಲಿಕ್ಕೆ ನಾವು ಇಷ್ಟಪಡುತ್ತೇವೆ? ಆತನೊಂದಿಗಿರಬೇಕಪ್ಪ, ಏಕಾಂತವಾಗಿ ನಮ್ಮ ಸಮಯವನ್ನು ನಾವು ಕಳೆಯಬೇಕಪ್ಪ ಎಂದು ನಾವು ಎಷ್ಟು ಜನ ಇರುತ್ತೇವೆ? ಈ ದಿನ ಟಾಪಿಕ್ ಅನ್ನು ನೋಡಿ ಬಂದಿದ್ದೀರಾ? ಇಲ್ಲವೇ ನಿಜವಾಗಿಯೂ ನಾನು ಯೇಸುವಿನ ಸ್ವರವನ್ನ ಪ್ರತಿನಿತ್ಯ ಕೇಳಿಸಿಕೊಳ್ಳಬೇಕೆಂದು ಬಂದಿದ್ದೇವಾ?
ಕೆಲವು ಸಂದರ್ಭಗಳಲ್ಲಿ ಮರಳು ಮಾಡುವ ಮನುಷ್ಯರ ಮಾತುಗಳನ್ನು ನಾವು ಕೇಳುತ್ತೇವೆ, ಮನುಷ್ಯರೊಟ್ಟಿಗೆ ಸಮಯ ಕಳೆಯಲಿಕ್ಕೆ ನೋಡುತ್ತೇವೆ, ಅವರೊಟ್ಟಿಗೆ ಒಂಟಿಯಾಗಿರಲಿಕ್ಕೆ ನೋಡುತ್ತೇವೆ. ದೇವರೊಂದಿಗೆ, ಯೇಸುವಿನೊಂದಿಗೆ ನಾವು ಸಮಯ ಕಳೆಯುವುದಕ್ಕೆ ನಾವು ಇಷ್ಟಪಡುತ್ತೇವಾ ಇಲ್ಲವಾ ಎಂಬುದು ಮುಖ್ಯವಾದ ಕಾರ್ಯವಾಗಿದೆ. ಯೇಸು ಸ್ವಾಮಿ ಪಾರ್ಶಾಲಿಟಿ ಮಾಡಲಿಲ್ಲ. ನಿಮಗೂ ಅಷ್ಟೇ, ನೀವು ಯಾರು ಹಳ್ಳಿಯವರೋ, ಅಜ್ಞಾನಿಗಳೋ, ಅವಿದ್ಯಾವಂತರೋ, ಅಲ್ಪರೋ, ಕುಲದಲ್ಲಿ ಕೀಳೋ, ಯಾವುದೂ ದೇವರು ನೋಡೋದಿಲ್ಲ. ನಿಮ್ಮನ್ನ ಯೇಸು ಸ್ವಾಮಿ ಪ್ರೀತಿಸುತ್ತಾರೆ. ಆದರೆ ನಿಮಗೆ ಯೇಸುವಿನೊಂದಿಗೆ ಸಮಯ ಕಳೀಲಿಕ್ಕೆ ಮನಸ್ಸಿದೆಯಾ? ಯೇಸುವಿನೊಟ್ಟಿಗೆ ಇರಲಿಕ್ಕೆ ನಿಮಗೆ ಮನಸ್ಸಿದೆಯಾ? ಬೇರೆ ಶಿಷ್ಯರಂತೆ ನಾವು ತಣ್ಣಗೂ ಅಲ್ಲದೆ ಬೆಚ್ಚಗೂ ಅಲ್ಲದೆ, ಅಯ್ಯೋ ಸ್ವಾಮಿ, ಈಗ ಬೆಳಗ್ಗೆಯಿಂದ ಸೇವೆ ತಾನೇ ಮಾಡಿದ್ದು, ಬೆಳಿಗ್ಗೆಯಿಂದ ನಾವು ಅದೇ ತಾನೇ ಮಾಡಿದ್ದು. ಕೆಲವು ಸಾರಿ ನಮಗನಿಸುತ್ತದಲ್ವಾ, ನಾನು ಯಾವಾಗಲೂ ದೇವರ ಧ್ಯಾನದಲ್ಲೇ ಇದ್ದೀನಿ, ಮತ್ತೆ ಇನ್ನೇನು ಸ್ಪೆಷಲ್ ಆಗಿ ಮತ್ತೆ ಪ್ರಾರ್ಥನೆ ಮತ್ತೆ ಪ್ರಾರ್ಥನೆ. ಪ್ರಿಯ ದೇವಜನವೇ, ಕೆಲವರು ಅಂದುಕೊಳ್ಳಬಹುದು ನಮ್ಮ ಸಭೆಯಲ್ಲಿದೆ, ಆನ್ಲೈನಲ್ಲಿ ಪ್ರೇಯರ್ಗಳಿದಾವೆ, ಮತ್ತೆ ನಾವ್ಯಾಕೆ ಅಲ್ಲಿವರೆಗೂ ಹೋಗಬೇಕು, ನಾವ್ಯಾಕೆ ಅಲ್ಲಿಗೆ ಹೋಗಬೇಕು, ಈ ಥರದ ಆಲೋಚನೆಗಳನ್ನು ಕೂಡ ಇಟ್ಟುಕೊಂಡಿರಬಹುದು. ಪ್ರಿಯರೇ, ಯೇಸು ಸ್ವಾಮಿ ಕೂಡ ರೆಸ್ಟ್ ಮಾಡದೆ ಮತ್ತೆ ಕೂಡ ಇವು ಏಕಾಂತವಾಗಿ ದೇವರೊಟ್ಟಿಗೆ ಸಮಯವನ್ನು ಕಳೆದರು. ಈ ಶಿಷ್ಯರು ಯೇಸುವಿನೊಟ್ಟಿಗೆ ಸಮಯವನ್ನು ಕಳೀಲಿಕ್ಕೆ ಸಿದ್ಧವಾಗಿದ್ದರು. ದೇವರ ವಾಕ್ಯದಲ್ಲಿ ಮಾರ್ಕನು ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಮೂವತ್ತ ಏಳನೆಯ ವಚನದಲ್ಲಿ, ಆತನು ಪೇತ್ರ, ಯಾಕೋಬ, ಯಾಕೋಬನ ತಮ್ಮನಾದ ಯೋಹಾನ ಇವರನ್ನೇ ಹೊರತು ಬೇರೆ ಯಾರನ್ನೂ ತನ್ನೊಂದಿಗೆ ಬರಗೊಡಲಿಲ್ಲ. ಬರಗೊಡಲಿಲ್ಲ ಅಂತ ಹೇಳಿದ್ರೆ, ಸ್ವಾಮಿ ನಾನು ನಿನ್ನ ಪಾದಕ್ಕೆ ಬರುತ್ತೇನೆ ಅಂದರೆ ಬೇಡ ಬೇಡ ಹೋಗು ಎಂದು ತಳ್ಳಿಬಿಡುತ್ತಾರಾ? ಆತನು ತಳ್ಳಿಬಿಡುವ ದೇವರಲ್ಲ, ನಮ್ಮನ್ನ ಕೀಳಾಗಿ ನೋಡುವ ದೇವರಲ್ಲ. ಆದರೆ ನಮ್ಮ ಹೃದಯದ ವಾಂಛೆ ಏನಾಗಿದೆ, ನಮ್ಮ ಆಸೆ ಏನಾಗಿದೆ, ನಾವು ಆತನೊಟ್ಟಿಗಿರಬೇಕೆಂದು ನಾವು ಆಸೆ ಪಡ್ತಾ ಇದ್ದೀವಾ? ನಾವು ಯಾರನ್ನಾದ್ರೂ ಪ್ರೀತಿ ಮಾಡಿದರೆ ಅವರೊಟ್ಟಿಗಿರಬೇಕೆಂದು ಆಸೆ ಪಡ್ತೀವಿ. ಅವ್ರು ಕಾಲ್ ಮಾಡಲಿಲ್ಲ ಅಂದ್ರೆ, ಅವ್ರು ನಮ್ಮೊಟ್ಟಿಗೆ ಮಾತನಾಡಲಿಲ್ಲವಾದರೆ ಆ ನಾವು ಹೇಗೆ ಅಂದ್ಕೊಳ್ತೀವಿ, ಅಯ್ಯೋ ನನಗೆ ಕಾಲ್ ಮಾಡಲಿಲ್ಲ, ನನ್ನೊಟ್ಟಿಗೆ ಮಾತಾಡಲಿಲ್ಲ ಅಂತ ಹೇಳ್ತೀವಲ್ವಾ? ಯೇಸು ಸ್ವಾಮಿ ಕೂಡ ಯಾವಾಗೆಲ್ಲ ಆತನು ಪ್ರಾರ್ಥನೆಗೆ ಏಕಾಂತವಾಗಿ ಹೋಗುತ್ತಾರೋ, ಯಾರಿಗೆ ದಾಹ ಇಷ್ಟ ಅದು ಇಷ್ಟಪಟ್ಟು ಹೋಗುತ್ತಾರೋ ಅವ್ರನ್ನ ಮಾತ್ರನೇ ಯೇಸು ಸ್ವಾಮಿ ಕರ್ಕೊಂಡು ಹೋಗ್ತಾ ಇದ್ರು ವಿನಃ ಬೇರೆ ಯಾರನ್ನೂ ಅಲ್ಲ. ನೋಡಿ ಇಲ್ಲಿ ಗಮನಿಸ್ರಿ, ಪೇತ್ರ, ಯಾಕೋಬ, ಯೋಹಾನ ಈ ಮೂರು ಹೆಸರುಗಳನ್ನ ಇವತ್ತು ನೀವು ಎಷ್ಟೇ ವಾಕ್ಯಗಳನ್ನ ಓದ್ರಿ ಅಲ್ಲೆಲ್ಲವೂ ಯೇಸು ಸ್ವಾಮಿ ಹೇಳುವುದನ್ನು ನೋಡುತ್ತಾ ಇದ್ದೇವೆ. ನೀವು ಲೂಕನು ಬರೆದ ಸುವಾರ್ತೆಯಲ್ಲಿ ಒಂಬತ್ತನೇ ಅಧ್ಯಾಯ ಇಪ್ಪತ್ತ ಎಂಟು ಇಪ್ಪತ್ತ ಒಂಬತ್ತನೇ ವಚನಗಳನ್ನು ನೋಡಿರಿ. ಯೇಸು ಈ ಮಾತುಗಳನ್ನು ಹೇಳಿ ಸುಮಾರು ಎಂಟು ದಿವಸಗಳಾದ ಮೇಲೆ ಪೇತ್ರ, ಯೋಹಾನ, ಯಾಕೋಬರನ್ನ ಕರ್ಕೊಂಡು ಪ್ರಾರ್ಥನೆ ಮಾಡುವುದಕ್ಕೆ ಬೆಟ್ಟವನ್ನು ಹತ್ತಿದನು. ಆತನು ಪ್ರಾರ್ಥನೆ ಮಾಡುತ್ತಿರಲಾಗಿ ಆತನ ಮುಖಭಾವವು ಬೇರೆಯಾಯಿತು ಎಂದು ನೋಡುತ್ತಾ ಇದ್ದೇವೆ. ಪ್ರಿಯರೇ, ದೇವರೊಂದಿಗೆ ಏಕಾಂತವಾಗಿ ನಾವು ಸಮಯವನ್ನ ಕಳೆಯುವಾಗ ನಮಗಾಗುವಂತ ಆಶೀರ್ವಾದ, ನಮಗೆ ಸಿಗುವಂತ ಆಶೀರ್ವಾದ ಏನಾಗಿದೆ ಅಂತೀರಾ? ಯೇಸುವನ್ನು, ಯೇಸು ಸ್ವಾಮಿ ನೋಡುತ್ತೇವೆ ತಂದೆಯ ಏನು ಪ್ರಸನ್ನತೆಯಲ್ಲಿ. ನಿನ್ನೆ ದಿನ ಕೂಡ ಅದನ್ನೇ ನೀವು ಧ್ಯಾನ ಮಾಡಿದ್ದೇವೆ ಅಲ್ವಾ, ಮೋಶೆಯ ಮುಖಭಾವವು ಬದಲಾಯಿತು ಎಂದು. ನೋಡಿ, ನಾವು ಯಾವಾಗ ದೇವರೊಟ್ಟಿಗೆ ದೇವರೊಂದಿಗೆ ನಮ್ಮ ಸಮಯವನ್ನು ಕಳೆಯುತ್ತೇವೋ ನಾವು ಕೂಡ ಬದಲಾಗುತ್ತೇವೆ. ಪೇತ್ರ, ಯಾಕೋಬ, ಯೋಹಾನರು ಯೇಸುವಿನ ಮುಖಭಾವವು ಬದಲಾಗುವುದನ್ನು ಅವರು ಕಂಡರು. ನನ್ನ ಪ್ರಿಯ ದೇವಜನವೇ, ಈ ದಿನವೂ ಕೂಡ ನಾವು ವಾಕ್ಯವನ್ನು ಧ್ಯಾನ ಮಾಡುವಾಗ ನೋಡಿ, ಪ್ರಾರ್ಥನೆ ಮಾಡುವುದಕ್ಕೆ ಬೆಟ್ಟವನ್ನ ಹತ್ತಿದರು, ದಿನವೆಲ್ಲ ಆಯಾಸಗೊಂಡಿದ್ದಾರೆ. ಇವತ್ತು ನಿಮ್ಮ ಜೀವಿತದಲ್ಲಿಯೂ ಮಾಡೋದಕ್ಕೆ ಎಷ್ಟೋ ಕೆಲಸಗಳಿದಾವಲ್ವಾ? ಶಾಲೆಗೆ ಹೋಗ್ಬೇಕು, ಮಕ್ಕಳನ್ನು ಸಿದ್ಧ ಮಾಡಬೇಕು, ಕೆಲಸಕ್ಕೆ ಹೋಗ್ಬೇಕು, ಹೊಲಕ್ಕೆ ಹೋಗ್ಬೇಕು, ಆ ಪ್ರಯಾಣ ಮಾಡಬೇಕು, ತುಂಬ ಕೆಲಸ ಕಾರ್ಯಗಳಿದ್ದಾವೆ. ಆದರೂ ನೀವು ಯಾಕೆ ಇಲ್ಲಿ ಕೂತ್ಕೊಂಡು ವಾಕ್ಯವನ್ನು ಕೇಳ್ತಾ ಇದ್ದೀರಾ? ಯಾಕೆ? ಯಾಕೆಂದರೆ ಎಲ್ಲದಕ್ಕಂತೂ ಮುಖ್ಯ ನಾನು ದೇವರೊಂದಿಗೆ ಇರಬೇಕು, ಪ್ರಾರ್ಥನೆ ಮಾಡಬೇಕು, ದೇವರೊಂದಿಗೆ ಏಕಾಂತವಾಗಿ ಸಮಯವನ್ನು ಕಳೆಯಬೇಕು ಅಂತ ತಾನೇ ನೀವು ಬಂದಿದ್ದೀರಾ. ಕರ್ತನಿಗೆ ಸ್ತೋತ್ರ. ಇವತ್ತು ನೀವು ನಾನು ಕೂಡ ಅದೇ ಮನಸ್ಸಿನಿಂದ ಯೇಸುವಿನೊಂದಿಗೆ ಏಕಾಂತವಾಗಿ ಸಮಯ ಕಳೆದರೆ ಪ್ರಿಯರೇ, ಇನ್ನು ವಾಕ್ಯವನ್ನು ನಾವು ಓದುತ್ತೇವೆ. ಅಲ್ಲಿ ನೋಡುತ್ತೇವೆ, ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಆರನೆಯ ಅಧ್ಯಾಯದಲ್ಲಿ ಅದರ ಮೂವತ್ತ ಏಳು ಮತ್ತು ಮೂವತ್ತ ಎಂಟನೇ ವಚನವನ್ನ ನೋಡುವಾಗ, ಈ ಪೇತ್ರನನ್ನು ಜೆಬೆದಾಯನ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗಿ ದುಃಖಪಟ್ಟು ಮನಗುಂದಿದವನಾದನು ಮತ್ತು ಅವರಿಗೆ, ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ, ನೀವು ಇಲ್ಲೇ ಇದ್ದು ನನ್ನ ಸಂಗಡ ಎಚ್ಚರವಾಗಿರ್ರಿ ಎಂದು ಹೇಳಿ ಎಂದು ನೋಡುತ್ತಾ ಇದ್ದೇವೆ. ಇಲ್ಲಿ ಪೇತ್ರನು ಜೆಬೆದಾಯನ ಇಬ್ಬರು ಮಕ್ಕಳು ಯಾರು? ಮೇಲ್ಗಡೆ ಏನ್ ಹೇಳ್ತಾ ಇದೆ? ಯಾಕೋಬನು, ಯಾಕೋಬನ ತಮ್ಮನಾದ ಯೋಹಾನನು. ನೋಡಿದ್ರ? ಈ ರೀತಿಯಾಗಿ ನಾವು ನೋಡಿದರೆ ಯಾಕೋಬನು, ಯಾಕೋಬನ ತಮ್ಮನಾದ ಯೋಹಾನನು, ಈ ಜೆಬೆದಾಯನ ಮಕ್ಕಳು ಇವರಿಬ್ಬರು. ಈ ವಾಕ್ಯದಲ್ಲಿ ಹೇಳುತ್ತಾ ಇದೆ, ಏನ್ ಮಾಡ್ತಾ ಇದ್ದಾನೆ ಯೇಸು ಸ್ವಾಮಿ? ಅವರನ್ನ ಕರ್ಕೊಂಡು ಹೋಗಿ ದುಃಖಪಟ್ಟು ಮನಗುಂದಿದವನಾದನು. ಸೇವೆಯ ಪ್ರಾರಂಭದಲ್ಲಿ, ಸೇವೆಯ ಮಧ್ಯದಲ್ಲಿ, ಸೇವೆಯ ಕೊನೆಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯೇಸು ಸ್ವಾಮಿ ಹೆಚ್ಚು ಪ್ರಾರ್ಥನೆಗೆ ಕರ್ಕೊಂಡು ಹೋದದ್ದು ಪೇತ್ರ, ಯಾಕೋಬ, ಯೋಹಾನರನ್ನ. ಮುಂದಿನ ದಿನಗಳಲ್ಲಿ ಈ ಪೇತ್ರ, ಯಾಕೋಬ, ಯೋಹಾನರು ಎಷ್ಟರ ಮಟ್ಟಿಗೆ ದೇವರಿಂದ ಉಪಯೋಗಿಸಲ್ಪಟ್ಟರಲ್ಲವ?
ಪ್ರಿಯರೇ, ಇವತ್ತು ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬ, ನೀವು ನಾನು ಉಪಯೋಗಿಸಲ್ಪಡಬೇಕಾದರೆ ಏನಾಗಬೇಕು? ನಾವು ದೇವರೊಂದಿಗೆ ಸಮಯವನ್ನು ಕಳೆಯಬೇಕು. ಯೇಸುವಿನೊಂದಿಗೆ ಏಕಾಂತವಾಗಿ ಸಮಯವನ್ನು ಕಳೆಯುವುದನ್ನು ರೂಢಿ ಮಾಡಿಕೊಳ್ಳಬೇಕು. ಏಕಾಂತವಾಗಿರಲು ನಾವೇನು ಮಾಡಬೇಕು? ರೂಢಿ ಮಾಡಿಕೊಳ್ಬೇಕು. ಹಾಗೆ ಬರೋದಿಲ್ಲ ಅದು. ಇವರು ಹೇಳ್ಬೋದಾಗಿತ್ತು, ಸ್ವಾಮಿ ಆಯಾಸಗೊಂಡು ಬಂದಿದ್ದೇವೆ, ನಾವು ಬರಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬೋದಾಗಿತ್ತು. ಕೆಲವು ಸಾರಿ ಯೇಸು ಸ್ವಾಮಿಯವರನ್ನು ಬಿಟ್ಟು ಹೋಗಿರ್ಬೋದು. ಆದರೆ ಬೇರೆ ಶಿಷ್ಯರಿಗಿಂತಲೂ ಹೆಚ್ಚು ಸಮಯವನ್ನ ಈ ಶಿಷ್ಯರು ಯೇಸುವಿನೊಟ್ಟಿಗೆ ಕಳೆಯುತ್ತಿದ್ದರು ಎಂದು ನಾವು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿ ಅವರಿಗೆ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರು ನಲವತ್ತೊಂದನೇ ವಚನದಲ್ಲಿ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯಾ. ಇವತ್ತು ದೇವಜನವೇ, ನಾವು ಬೇರೆಯವನ್ನು ನೋಡುವುದು ಬೇಡ. ಬರದೇ ಇದ್ದಂಥ ಶಿಷ್ಯರ ಕುರಿತಾಗಿ ಅಲ್ಲ, ಆದರೆ ಬಂದಂಥ ಶಿಷ್ಯರನ್ನ ದೇವರು ಘನವಾಗಿ ಉಪಯೋಗಿಸಿಕೊಂಡನು. ಪೇತ್ರನ ಬಗ್ಗೆ ನಿಮಗೆ ಗೊತ್ತೇ ಇದೆ, ಯೋಹಾನನ ಬಗ್ಗೆ ನಿಮಗೆ ಗೊತ್ತೇ ಇದೆ. ಅಂದ್ರೆ ಯೋಹಾನನು ಸಾಯದ ಹಾಗೆ ಅವನು ಹೇಗೆ ದೇವರಿಗಾಗಿ ದೇವರಿಗೆ ಪ್ರಿಯ ಶಿಷ್ಯನಾಗ್ಬಿಟ್ಟ. ಪೇತ್ರನು ಕೂಡ ದೊಡ್ಡ ಸಾಕ್ಷಿ ಆಗ್ಬಿಟ್ಟ. ಪೇತ್ರನೆಂಬ ಬಂಡೆಯ ಮೇಲೆ ದೇವರು ಸಭೆಯನ್ನ ಕಟ್ಟಿದ. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಉಪಯೋಗಿಸಲ್ಪಡಬೇಕಾದರೆ ಆಯಾಸಗೊಂಡಿದ್ದೇನೆ, ನನಗೆ ತುಂಬ ಟೆನ್ಷನ್ ಇದೆ, ಮಾಡೋಕ್ಕೆ ಕೆಲಸ ಇದೆ, ನಾನು ಹೇಗೆ ಬರಲಿ ದೇವರೇ, ನನಗೆ ತುಂಬ ತಡೆ ಇದೆ, ಎಲ್ಲರೂ ನನ್ನನ್ನು ಪ್ರಶ್ನೆ ಮಾಡ್ತಾರೆ, ನಂಬಬೇಡ ಅಂತಾರೆ, ಹೋಗಬೇಡ ಅಂತಾರೆ, ನಾವೇನು ತಪ್ಪು ಮಾಡ್ತಾ ಇಲ್ವಲ್ಲ? ಬೇರೆಯವರಿಗೂ ನಮಗೂ ಇರುವ ವ್ಯತ್ಯಾಸವೇನು? ದೇವರ ವಾಕ್ಯ ಹೇಳೋದು ಒಂದು ಎಕ್ಸ್ಟ್ರಾ ಸ್ಟೆಪ್, ಎಕ್ಸ್ಟ್ರಾ ಎಫರ್ಟ್, ಒಂದು ಹೆಚ್ಚಿನ ಪ್ರಯತ್ನವನ್ನು ನಾವು ಮಾಡುವಾಗ ದೇವರ ವಾಕ್ಯ ಹೇಳುತ್ತದೆ, ನಮ್ಮನ್ನ ದೇವರು ಉನ್ನತಿಗೆ ತರುವಂತವರಾಗಿದ್ದಾರೆ. ಪ್ರಿಯ ದೇವಜನವೇ, ಉಪಯೋಗಿಸಲ್ಪಡಬೇಕಾ, ಉನ್ನತಿಗೆ ಬರಬೇಕಾ? ದೇವರ ಜೊತೆಗೆ ಯೇಸುವಿನೊಂದಿಗೆ ಏಕಾಂತವಾಗಿರುವುದಕ್ಕೆ ರೂಢಿ ಮಾಡಿಕೊಳ್ಳಬೇಕು. ಜನರೊಟ್ಟಿಗೆ ಸೇರಿದರೆ ಏನು ಬರುತ್ತೆ ಗೊತ್ತಾ? ನಮಗೆ ಕೆಟ್ಟ ಮಾತುಗಳು ಕಲ್ತ್ಕೊಳ್ಳೋದು, ಕೆಟ್ಟ ಕಾರ್ಯಗಳನ್ನು ಮಾಡುವಂಥದ್ದು, ಅದು ಇದು ಬರ್ತಾ ಇರ್ತದೆ. ಆದರೆ ದೇವರೊಟ್ಟಿಗೆ ಸಮಯವನ್ನು ಕಳೆಯುವಾಗ ದೇವರು ನಮಗೆ ಸಮಾಧಾನ ಕೊಡ್ತಾರೆ, ಉಪಯೋಗಿಸುತ್ತಾರೆ, ಉನ್ನತಿಗೆ ತರುತ್ತಾರೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಪ್ರೀತಿಯ ದೇವಜನರೇ, ನಿಮ್ಮನ್ನು ದೇವರು ಉಪಯೋಗಿಸಬೇಕಾ? ನಿಮಗೆ ದೇವರು ಸಮಾಧಾನ ಕೊಡಬೇಕಾ? ನಿಮ್ಮ ಕುಟುಂಬಗಳನ್ನು ದೇವರು ಆಶೀರ್ವದಿಸಬೇಕಾ? ಹಾಗಾದರೆ ಯೇಸುವಿನೊಂದಿಗೆ ಏಕಾಂತವಾಗಿರಲಿಕ್ಕೆ ಪ್ರಯತ್ನ ಪಡ್ರಿ. ನಾವು ಯಾರೊಟ್ಟಿಗೆ ಹೆಚ್ಚು ಸಮಯ ಕಳೆಯುತ್ತೀಯೋ ಅವರಂತೆ ಆಗುತ್ತೇವೆ. ಮನುಷ್ಯರೊಟ್ಟಿಗೆ ಸಮಯ ಕಳೆದರೆ ಮನುಷ್ಯರಂತೆ, ಸಮಾಜದವರೊಟ್ಟಿಗೆ ಸಮಯ ಕಳೆದರೆ ಸಮಾಜದವರಂತೆ. ಅದರಂತೆ ಯೇಸುವಿನೊಂದಿಗೆ ಸಮಯ ಕಳೆದರೆ ಯೇಸುವಿನ ಕೃಪೆಯು ಅನುಗ್ರಹಾಶೀರ್ವಾದವು ನಮ್ಮ ಮೇಲೆ ಇರುವುದು. ಲೂಕನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯ ಐವತ್ತ ಒಂದನೇ ವಚನದಲ್ಲಿ, ತರುವಾಯ ಆತನು ಆ ಮನೆಗೆ ಹೋಗಿ ಪೇತ್ರನು, ಯೋಹಾನನು, ಯಾಕೋಬನು, ಆ ಹುಡುಗಿಯ ತಂದೆ ತಾಯಿಗಳು ಇಷ್ಟು ಮಂದಿಯನ್ನೇ ಹೊರತು ಬೇರೆ ಯಾರನ್ನೂ ತನ್ನ ಸಂಗಡ ಒಳಕ್ಕೆ ಬರಗೊಡಲಿಲ್ಲ. ಒಂದು ಅಲ್ಲಿ ಏನು ಪರಿಸ್ಥಿತಿ ಇದೆ ಅಂದ್ರೆ, ಆ ಹುಡುಗಿ ಸತ್ತ ಹುಡುಗಿಯ ಮನೆಗೆ ಹೋಗ್ತಾ ಇದ್ದಾರೆ. ಯೇಸು ಸ್ವಾಮಿ ಯಾರನ್ನ ಅಸೋಸಿಯೇಟ್ ಮಾಡ್ಕೊಳ್ತಾ ಇದ್ರು ಅಂದ್ರೆ ಯಾರ ಜೊತೆಗೆ ಹೋಗ್ತಾ ಇದ್ರು? ಯಾರಿಗೆ ನಂಬಿಕೆ ಇದೆಯೋ, ಕರ್ತನಿಗಾಗಿ ನಾನು ಏನಾದರೂ ಮಾಡಬೇಕೆಂಬ ಛಲ ಇದೆಯೋ, ಕರ್ತನಿಗೋಸ್ಕರ ಯಾರು ನಿಲ್ಲುತ್ತಾರೋ ಅವರನ್ನು ಆತನು ಕರ್ಕೊಳ್ತಾ ಇದ್ದಾನೆ. ಇವತ್ತು ಎಲ್ಲರಿಗೂ ಸರಿಸಮಾನವಾದ ಅವಕಾಶಗಳನ್ನು ಯೇಸು ಸ್ವಾಮಿ ಕೊಟ್ಟಿದ್ದರೂ ಕೂಡ ಆ ಅವಕಾಶಗಳನ್ನು ಉಪಯೋಗಿಸಿಕೊಳ್ಳುವುದು, ಅವಕಾಶಗಳನ್ನು ನಾವು ತ್ಯಜಿಸಿಕೊಳ್ಳುವುದು ನಮ್ಮ ಕೈಯಲ್ಲಿರ್ತದೆ. ಪೇತ್ರ, ಯಾಕೋಬ, ಯೋಹಾನರು ಉಪಯೋಗಿಸಿಕೊಂಡರು. ಯೇಸುವಿನೊಂದಿಗಿರುವುದಕ್ಕೆ ರೂಢಿ ಮಾಡಿಕೊಂಡ್ರು. ಇಷ್ಟೊಂದು ವಾಕ್ಯಗಳನ್ನು ನಾನು ತೋರಿಸಿದ್ದೇನಲ್ವಾ ನಿಮಗೆ. ನೋಡಿ, ಈ ಒಂದು ಹುಡುಗಿ ಸತ್ತಾಗ ಈ ಮೂರು ಜನರನ್ನು, ತಂದೆ ತಾಯಿಗಳನ್ನು, ಇಷ್ಟು ಮಂದಿಯನ್ನೇ ಹೊರತು ಬೇರೆ ಯಾರನ್ನೂ ತನ್ನ ಸಂಗಡ ಒಳಕ್ಕೆ ಬರಗೊಡಲಿಲ್ಲ. ಅಂದ್ರೆ ಎಲ್ಲಿ ನಂಬಿಕೆ ಇದೆಯೋ ಅಲ್ಲಿ ಅದ್ಭುತ, ಎಲ್ಲಿ ಛಲ ಇದೆಯೋ, ಎಲ್ಲಿ ವೈರಾಗ್ಯ ಇದೆಯೋ ಅಲ್ಲಿ ನಮಗೆ ಕಾರ್ಯಗಳು ನಡೆಯುತ್ತವೆ. ಪ್ರಿಯ ದೇವಜನವೇ, ದೇವರ ವಾಕ್ಯವನ್ನ ಹಂಚಿಕೊಳ್ಳಬೇಕಾದರೆ, ನಿಮ್ಮೊಟ್ಟಿಗೆ ಪ್ರತಿದಿನ ವಾಕ್ಯವನ್ನು ಹಂಚಿಕೊಳ್ಳಬೇಕಾದರೆ ಸುಲಭ ಅಲ್ಲ. ನಾನು ಎಷ್ಟು ಕಡೆಗಳಲ್ಲಿ ಹೋಗಿ ನಾನು ಮೈ ಸ್ಟ್ಯಾಂಡ್ ಇಟ್ಟು ಲೈಟ್ ಹಾಕಿ ಎಲ್ಲಿ ವಿಡಿಯೋ ಬರುತ್ತೆ, ಎಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಎಷ್ಟು ಪ್ರಯತ್ನ ಮಾಡ್ತಾ ಇರ್ತೀನಿ ಗೊತ್ತಾ? ನನ್ನನ್ನು ನೋಡಿದವರು ಇವ್ರು ಯಾಕೆ ಇದನ್ನು ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅಂದ್ಕೊಳ್ತಾರೆ. ಆದರೆ ನಾನು ಹೇಳೋದೇನೆಂದರೆ, ವೈರಾಗ್ಯ, ದೇವರಿಗೋಸ್ಕರ ನಾವೇನಾದರೂ ಒಂದು ಪ್ರಯತ್ನ ಮಾಡಿ ಕಷ್ಟಪಟ್ಟರೆ, ಒಂದು ದಿನ ಎಲ್ಲ ನಾನು ಯೋಚನೆ ಮಾಡ್ತಾ ಇರ್ತೀನಿ, ಅಯ್ಯೋ ಇವತ್ತು ವಿಡಿಯೋ ಮಾಡೋಕ್ಕಾಗಿಲ್ವೇ, ಇನ್ನೂ ಬೆಳಿಗ್ಗೆ ಆಗ್ತಾ ಇದೆಯೇ, ಹೇಗೆ ಇವರೊಟ್ಟಿಗೆ ವಾಕ್ಯವನ್ನು ಹಂಚಿಕೊಳ್ಳಿ, ಎಲ್ಲಿ ಹೋಗಲಿ, ಎಲ್ಲಿ ಮಾಡಲಿ. ಪ್ರಿಯದೇವಜನವೇ, ನಮಗೆ ಬೇರೆಯವರ ಥರ ದೇಶ ವಿದೇಶಗಳಿಗೆ ಹೋಗೋಕ್ಕಾಗಲ್ಲ. ನಮ್ಮ ಹತ್ರ ಹಣನೂ ಇಲ್ಲ, ಬಡ್ಜೆಟ್ಟು ಇಲ್ಲ, ನಮ್ಗೆ ಹೋಗಕ್ಕೆ ಮನಸ್ಸೂ ಇಲ್ಲ. ಕೆಲವ್ರು ಏನು ಮಾಡ್ತಾರೆ, ಒಳ್ಳೆ ಒಳ್ಳೆ ಸ್ಟುಡಿಯೋಗಳು ಮಾಡ್ಕೊಂಡಿದ್ದಾರೆ. ದೇವರು ನಮಗೂ ಕೊಡ್ತಾರೆ, ಇಲ್ಲ ಅಂತಲ್ಲ. ಒಂದು ಬೇರೆ ಬೇರೆ ದೇಶಗಳ ಹತ್ರ ಹೋಗ್ತಾರೆ, ಎಲ್ಲ ವಿಡಿಯೋಗಳನ್ನು ಮಾಡ್ತಾರೆ. ನಮಗೆ ಅಲ್ಲಿಲ್ಲ. ನಾನು ಎಲ್ಲಿರುತ್ತೇನೋ ಅಲ್ಲಿಂದಲೇ ನಿಮಗೆ ವಾಕ್ಯವನ್ನು ನಾನು ಹಂಚಿಕೊಡುತ್ತೇನೆ. ಹಾಲೆಲೂಯಾ, ಕರ್ತನಿಗೆ ಸ್ತೋತ್ರ. ಇದುವರೆಗೂ ವಾಕ್ಯವನ್ನು ನೋಡಿದ್ದೀರಲ್ವಾ, ನಿಮಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಇಲ್ಲಿ ಯಾಕೋಬ, ಯೋಹಾನ ಮತ್ತು ಈ ಪೇತ್ರನನ್ನೇ ಹೊರತು ಮತ್ತು ಯಾರನ್ನೂ ಒಳಕ್ಕೆ ಕರೆಸಲಿಲ್ಲ.
ಪ್ರಿಯರೇ, ನಾವು ಅದೇ ರೀತಿಯಾಗಿರುವಾಗ ಮಾತ್ರವೇ ಕರ್ತನೊಂದಿಗೆ, ಕರ್ತನಿಗಾಗಿ, ಕರ್ತನ ಹಾಗೆ ನಾವು ನಡ್ಕೊಳ್ಳುವುದಾದರೆ ಒಂದು ದಿವಸ ಪರಲೋಕಕ್ಕೆ ಎಂಟರಾಗ್ತೇವೆ. ಇಲ್ಲ ಅಂದ್ರೆ ಗೊತ್ತಾ, ಯಾರನ್ನೂ ಒಳಗೆ ಬರಿಗೊಳಿಸುವುದಿಲ್ಲ. ಸ್ವಾಮಿ ಸ್ವಾಮಿ, ನಾನು ದೇವರೇ, ನಾನಪ್ಪ, ನಾನು ಅದ್ಭುತ ಮಾಡಲಿಲ್ವಾ, ನಾನು ಪ್ರವಾದನೆ ಮಾಡಲಿಲ್ವಾ, ನಾನು ದೆವ್ವ ಬಿಡಿಸಿಲ್ವಾ, ನಾನು ರೋಗ ಸೌಖ್ಯ ಮಾಡಿಲ್ವಾ, ನೀನು ಯಾರು ನನಗೆ ಗೊತ್ತಿಲ್ಲ ಅಂತ ಆ ರೀತಿ ಅದ್ಭುತಗಳನ್ನು ಪ್ರವಾದನೆಗಳನ್ನು ಮಾಡಿದವರನ್ನೇ ಯೇಸು ಸ್ವಾಮಿ ಆಚೆ ಹಾಕ್ತಾರೆ. ಐದು ಜನ ಕನ್ನಿಕೆಯರು ಸಿದ್ಧವಾಗಿದ್ದರು, ಇನ್ನು ಐದು ಜನ ಕನ್ನಿಕೆಯರು ಸಿದ್ಧತೆ ಇಲ್ಲರಲಿಲ್ಲ. ಸಿದ್ಧವುಳ್ಳವರನ್ನ ಯೇಸು ಸ್ವಾಮಿ ಒಳಗೆ ಕರ್ಕೊಳ್ತಾರೆ, ಸಿದ್ಧತೆ ಇಲ್ಲದವರನ್ನ ಹೊರಗಡೆ ಹಾಕ್ತಾರೆ. ಇವತ್ತು ನಾವು ಯೇಸುವಿನೊಂದಿಗೆ ಒಳಗಡೆ ಹೋಗಲಿಕ್ಕೆ ಕಾಯುತ್ತಿದ್ದೇವಾ, ಹೊರಗೆ ಉಳಿಯಲಿಕ್ಕೆ ನಾವು ಬೇ ಬೇಜವಾಬ್ದಾರಿಯಿಂದಿದ್ದೇವಾ? ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನೀವು ಯಾವ ಸ್ಥಿತಿಯಲ್ಲಿದ್ದೀರಾ, ಯಾವ ರೀತಿಯಲ್ಲಿದ್ದೀರಾ? ಉಳಿದ ಶಿಷ್ಯರಂತಿದ್ದೇವಾ, ಐದು ಕ ಐದು ಜನ ಕನ್ನಿಕೆಯರಂತಿದ್ದೇವಾ, ಇಲ್ಲವೇ ಬೇಜವಾಬ್ದಾರಿಯಿಂದ ಬೇಸರದಿಂದಿರುವಂಥವರಿದ್ದೇವಾ, ಇಲ್ಲವೇ ಸಿದ್ಧವುಳ್ಳವರಾಗಿ ಕರ್ತನಿಗಾಗಿ ನಿಲ್ಲುವಂಥವರಾಗಿದ್ದೇವಾ? ನಾವು ಯಾವ ರೀತಿಯಲ್ಲಿದ್ದೇವೆ ಎಂದು ನೀವೇ ತೀರ್ಮಾನ ಮಾಡಿಕೊಳ್ಳ್ರಿ. ಪೇತ್ರನು ಈ ಅನುಭವದ ಕುರಿತಾಗಿ ಪೇತ್ರನು ಬರೆದ ಪತ್ರಿಕೆಯಲ್ಲಿ ಎರಡನೆಯ ಪತ್ರಿಕೆ ಅದರ ಒಂದನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ, ನಾವು ಪರಿಶುದ್ಧ ಪರ್ವತದ ಮೇಲೆ ಆತನ ಸಂಗಡ ಇದ್ದಾಗ ಆಕಾಶದಿಂದ ಬಂದ ಆ ವಾಣಿಯನ್ನು ನಾವೇ ಕೇಳಿದೆವು ಅಂತ ಹೇಳ್ತಾ ಇದೆ. ಇದು ಪೇತ್ರನು ಕೊಡುತ್ತಿರುವಂಥ ಸಾಕ್ಷಿ. ಬೇರೆ ನೀವು ಮತ್ತಾಯದಲ್ಲಿ ನೋಡಿದ್ರಿ, ಮಾರ್ಕದಲ್ಲಿ ನೋಡಿದ್ರಿ, ಲೂಕದಲ್ಲಿ ನೋಡಿದ್ರಿ, ಯೋಹಾನದಲ್ಲಿ ನೋಡಿದ್ರಿ. ಈಗ ನೀವು ನೋಡುತ್ತಾ ಇದ್ದೀರಾ, ಪೇತ್ರನ ಪತ್ರಿಕೆಯಲ್ಲಿ ನೋಡುತ್ತಾ ಇದ್ದೀರಾ. ಪೇತ್ರನು ಸಾಕ್ಷಿ ಕೊಡ್ತಾ ಇದ್ದಾನೆ ಏನಂದ್ರೆ, ನಾವು ಯಾರ್ಯಾರು? ಪೇತ್ರ, ಯಾಕೋಬ, ಯೋಹಾನರು ಪರು ಪರಿಶುದ್ಧ ಪರ್ವತದ ಮೇಲೆ ಆತನ ಸಂಗಡ ಇದ್ದಾಗ ಆಕಾಶದಿಂದ ಬಂದ ವಾಣಿಯನ್ನ ನಾವೇ ಕೇಳಿದೆವು ಎಂದು ಹೇಳುತ್ತಾ ಇದೆ. ಈ ವಾಕ್ಯವನ್ನು ಆಲಿಸುತ್ತಿರುವ ಪ್ರೀತಿಯ ದೇವಜನವೇ, ನಾವು ಬೇರೆಯವರು ಬರಲಿಲ್ಲ, ಬೇರೆಯವರು ಸಿದ್ಧತೆ ಇಲ್ಲ ಅಲ್ಲ, ಎಕ್ಸ್ಟ್ರಾ ಅಂದರೆ ಆಯಾಸಗೊಂಡಿದ್ದೇವೆ, ಕೆಲಸ ಇದೆ, ಕಾರ್ಯ ಇದೆ. ವಾಕ್ಯ ಕೇಳೋದು ಬಹಳ ಮುಖ್ಯ, ಪ್ರಾರ್ಥಿಸುವುದು ಬಹಳ ಮುಖ್ಯ, ಯೇಸುವಿನೊಂದಿಗೆ ಇರುವುದನ್ನು ರೂಢಿ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಎಲ್ಲರಿಗೂ ಕೆಲಸ ಇದೆ, ಎಲ್ರಿಗೂ ಟ್ವೆಂಟಿ ಫೋರ್ ಅವರ್ಸ್ ಇರೋದು. ನನಗೂ ನಿಮಗೂ ಬೇರೆಯವ್ರಿಗೆ ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆನೇ ಇದೆ. ದೇವರಿಗಾಗಿ ಎಷ್ಟು ಸಮಯ ಕಳೀತಾ ಇದ್ದೇವೆ? ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ ಕೇಳೋಣವಾ. ಏಸಪ್ಪ, ಮತ್ತೊಂದು ದಿನದಲ್ಲಿ ಈ ವಾಕ್ಯವನ್ನು ಕೇಳಲಿಕ್ಕೆ ಈ ದಿನ ನಿಮ್ಮ ಪಾದ ಸನ್ನಿಧಿಗೆ ಬರುವಂತೆ ನೀವು ನಮಗೆ ಕೊಟ್ಟಂಥ ಅವಕಾಶಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ ಇದ್ದೇವೆ. ಕರ್ತನೇ, ಪರಿಶುದ್ಧನಾದ ದೇವರೇ, ಈ ಪ್ರಾರ್ಥನೆಯನ್ನ ಆಲಿಸುವಾತನೇ, ಯಾರೆಲ್ಲ ಇವತ್ತು ಬಂದು ನಿನ್ನ ವಾಕ್ಯವನ್ನ ಕೇಳಿ ಈ ಪ್ರಾರ್ಥನೆಯಲ್ಲಿ ತಲೆಬಾಗಿ ಪ್ರಾರ್ಥಿಸುತ್ತಿದ್ದಾರೋ, ಏಕಾಂತವಾಗಿ ನಿನ್ನೊಟ್ಟಿಗೆ ಸಮಯ ಕಳೆಯುವ ರೂಢಿಯನ್ನು ಮಾಡಿಕೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಜನರೊಟ್ಟಿಗೂ ಸಮಾಜದೊಟ್ಟಿಗೂ ಬೇರೆ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಸಮಯ ಕಳೆಯುವುದಾದರೂ ಅದು ವ್ಯರ್ಥವಾಗಿ ಹೋಗುತ್ತದಪ್ಪ. ನಿಮ್ಮೊಟ್ಟಿಗೆ ನಾವು ಕಳೆದ ಸಮಯವು ಅದು ಪ್ರಯೋಜನಕರವಾಗಿರುತ್ತದೆ. ಯಾರೆಲ್ಲ ಈ ದಿನ ಬಂದು, ಕರ್ತನೇ ನನಗೆ ನಿನ್ನೊಟ್ಟಿಗಿರಬೇಕಪ್ಪ, ನಿನ್ನೊಂದಿಗಿರಬೇಕು, ಪೇತ್ರನಂತೆ, ಯಾಕೋಬನಂತೆ, ಯೋಹಾನನಂತೆ ಉಪಯೋಗಿಸಲ್ಪಡಬೇಕು, ಉನ್ನತಿಗೆ ಬರಬೇಕಪ್ಪ, ಮಿಕ್ಕ ಶಿಷ್ಯರಂತೆಯೇ ಅಲ್ಲಪ್ಪ. ಅವ್ರಿಗೂ ಅವಕಾಶಗಳು ಸಿಕ್ಕಿದವು, ಆದರೆ ನಿನ್ನೊಂದಿಗೆ ಇವರು ಕಳೆದಷ್ಟು ಸಮಯ ಅವರು ಕಳೆಯಲಿಕ್ಕೆ ಆಗಲಿಲ್ಲಪ್ಪ. ದೇವರೇ, ನಾವು ಲೋಕದವರಾಗಿದ್ದರೂ ಕೂಡ ಲೋಕದವರಂತೆ ನಡೆಯದೆ ನಿನಗೆ ಮೆಚ್ಚುಗೆಯಾಗಿ ನಡ್ಕೊಳ್ಳಲಿಕ್ಕೆ ನಮಗೆ ಸಹಾಯ ಮಾಡ್ರಿ. ಯಾರೀ ಪ್ರಾರ್ಥನೆಯನ್ನ ಮಾಡಿ ಯೇಸುವೇ ನಿನ್ನೊಂದಿಗೆ ನಾನು ಇರಬೇಕಪ್ಪ ಎಂದು ಯಾರು ಪ್ರಾರ್ಥಿಸಿದ್ದಾರೋ ಅವರನ್ನ ಆಶೀರ್ವದಿಸು, ಅವರ ತೀರ್ಮಾನವನ್ನ ಸನ್ಮಾನಿಸು, ಅವರ ಅವಶ್ಯಕತೆಗಳನ್ನು ಪೂರೈಸು, ಪ್ರಯಾಣಗಳನ್ನು, ಅವರ ಮಕ್ಕಳನ್ನು, ಅವರ ಕುಟುಂಬವನ್ನು, ಇವರ ಸಂಬಂಧಗಳನ್ನು ಆಶೀರ್ವದಿಸು. ಆತ್ಮನಿಂದ ತುಂಬಿದವರಾಗಿ, ಪವಿತ್ರಾತ್ಮನಿಂದ ಪ್ರೇರಿತರಾದವರಾಗಿ ಈ ದುಷ್ಟ ಲೋಕದಲ್ಲಿ, ಕೆಟ್ಟ ಲೋಕದಲ್ಲಿ ನಿನಗಾಗಿ ಕರ್ತನೆ ಬೆಳಗುವಂತೆ, ಪ್ರಕಾಶಮಾನವಾಗಿ ಉಪಯೋಗಿಸಲ್ಪಡುವಂತೆ ನೀನು ಕಾರ್ಯ ಮಾಡು. ಇವರ ಕುಟುಂಬದಲ್ಲಿ ಸಮಾಧಾನವನ್ನು ಏರ್ಪಡಿಸಿಕೊಡು, ಆಶೀರ್ವಾದಗಳನ್ನು ಇವರಿಗೆ ಸುರಿಯ ಮಾಡು. ಎಲ್ಲ ಮಹಿಮೆ ನಿನಗೆ ಸಲ್ಲಿಸ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳಪ್ಪ. ದಿನವೆಲ್ಲ ಸಂಗಡ ಇರಲಿ, ಮನೋಭಾರವನ್ನು ತೆಗೆಯಿರಿ, ಭಯಗಳನ್ನು ತೆಗೆದು ಸಮಾಧಾನ, ಕೃಪೆಗಳನ್ನು, ಆಶೀರ್ವಾದಗಳನ್ನು ಸುರಿಸಿಕೊಡಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನಾಗಿರುವಂಥ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise Lord Jesus.